ಅಪ್ಪ ತಂದೆ ಎರೆಡು ಒಂದೇ, ಈ ಸಲ ಕಪ್ ನಮ್ದೇ ಪ್ರಕಾರ.
Sir, RCB, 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 Royal Challengers Bengaluru ಹೆಸರಿಟ್ಕೊಳ್ಳಿ. ನಾಳೆ ಕೊಹ್ಲಿ 100 ಹೊಡಿಲ್ಲ ಅಂದರೆ ಕೇಳಿ.
ಸರ್, ಇವಾಗ RCB ಗೆಲ್ಲುತ್ತೆ ಅಂತ ಹೇಳ್ತಿದ್ದೀರಾ, 18 ರನ್ನಿಂದ ಗೆಲ್ಲಬೇಕು, ಗೆಲ್ತಾರಾ?
ಹಾಂ ಸರ್, 18 ರನ್ಲ ಸರ್, 100ರಿಂದ ಗೆಲ್ತಾರೆ ಬಿಡಿ ಸರ್, ತಲೆ ಕೆಡ್ಸ್ಕೊಂಡು ಹೋಗ್ಬೇಡಿ. ಕೊಹ್ಲಿ ನಾಳೆ will Jacks ಇಲ್ಲ, ಮ್ಯಾಕ್ಸ್ವೆಲ್ ಬರ್ತಾ ಇದ್ದಾರೆ ಪಕ್ಕ. ನಾಳೆ ಮ್ಯಾಕ್ಸ್ವೆಲ್ ಚೆನ್ನಾಗಿ ಆಡ್ತಾರೆ ನೋಡಿ ಸರ್.
ಇವಾಗ ಮಳೆ ಬಂತು, ಮಳೆ ಬಂದು ಏನಾದ್ರು ಓವರ್ಸ್ ಏನಾದ್ರು ಕಮ್ಮಿ ಆದರೆ ಯಾವ್ದು ಎಫೆಕ್ಟ್ ಆಗುತ್ತಾ?
ಸರ್, ನಾವು ಮರ ಮುಂದೆ ತವ ಎಲ್ಲ ಥರ ದೇವ್ರನ್ನ ಬೇಡ್ಕೊಂಬಿಟ್ಟಿದ್ದೀವಿ, ಮಳೆ ಬರಬಾರ್ದು.
ನಿಂಬೆಹಣ್ಣು ಮೆಣ್ಸ್ಕೊಂಬಂದಿದ್ದೀರಾ?
ನಿಂಬೆಹಣ್ಣು ಮಾಡಿಸಿಲ್ಲ, ಮಾಡಿಸ್ಬೇಕಷ್ಟೇ.
ಹಾಂ
ಪಕ್ಕ ನಾಳೆ RCBನೇ ಗೆಲ್ಲೋದು ಸರ್.
ಸರ್, ಬೌಲಿಂಗ್ ಅವರೇಜ್ ಒಂದು ಸ್ವಲ್ಪ ಕಮ್ಮಿ ಐತೆ RCBದು, ಇದ್ರ ಬಗ್ಗೆ ಏನು ಹೇಳ್ತೀರಾ
ಸರ್, ಫಸ್ಟ್ 5 ಮ್ಯಾಚು ನೋಡಿ ಏನು ಬೇಕಾದರೆ, ಫಸ್ಟ್ 5 ಮ್ಯಾಚ್ ಏನಾಗಿತ್ತು, ಜಾಸ್ತಿ ಇನ್ಕ್ರೀಸ್ ಆಗ್ತಾಯಿತ್ತು. ಬಟ್ ಇವಾಗ ನೋಡಿ ಬರ್ತಾ ಬರ್ತಾ ಇಂಪ್ರೂವ್ ಆಗ್ತಾ ಇದೆ. ಸಿರಾಜು ಸ್ಟಾರ್ಟಿಂಗ್ ಹೆವಿ ಆಗ್ತಾಯಿದ್ರು, ಬಟ್ ಇವಾಗ ಇಂಪ್ರೂವ್ ಆಗ್ತಾ ಇದ್ದಾರೆ. ಕರಣ್ ಶರ್ಮನು ಚೆನ್ನಾಗಿ ಸ್ಪಿನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬರ್ತಾ ಇದ್ದಾರೆ. ಚೆನ್ನಾಗಿದೆ ಸರ್, ಇನ್ನೇನಿಲ್ಲ, ಆ ಥರ ಏನಿಲ್ಲ. ಬಟ್ ಸ್ಪಿನ್ ಇಂಪ್ರೂವ್ ಆಗ್ತಾ ಇದೆ, ಬೌಲಿಂಗ್ ಇಂಪ್ರೂವ್ ಆಗ್ತಾ ಇದೆ ಬರ್ತಾ ಬರ್ತಾ. ಪಕ್ಕ ನಾಳೆ ಬೌಲಿಂಗ್ ಕಂಟ್ರೋಲ್ ಆಗುತ್ತೆ ಸರ್.
ಸರ್? ಇವಾಗ ಫೈನಲಿಗೆ RCB ಬಂತು ಅಂದರೆ RCB ಜೊತೆ ಯಾವ ಟೀಮ್ ಇದ್ದರೆ ನಿಮಗೆ ಇಷ್ಟ?
ರಾಜಸ್ಥಾನ್ ರಾಯಲ್ಸ್.
ರಾಜಸ್ಥಾನ. ಯಾರು ಗೆಲ್ಬೋದು ಸರ್ ಅದರಲ್ಲಿ?
ಬೆಂಗಳೂರೇ ಗೆಲ್ಲಬೇಕು ಸರ್.
ಬೆಂಗಳೂರು. ಹೆಣ್ಮಕ್ಳು ಕಪ್ ಗೆದ್ಕೊಟ್ಟವ್ರೆ, ಈ ಸತಿ ಹುಡುಗರು ಏನಾದ್ರು ಕಪ್ ಗೆದ್ಕೊಡ್ಲಿಲ್ಲ ಅಂದರೆ ಏನು ಹೇಳ್ತೀರಾ
ಸರ್, ಏನು ಮಾಡೋಕ್ಕಲ್ಲ, ಸ್ಪೋರ್ಟ್ಸ್ ಅಂದಮೇಲೆ ಗೆಲುವು ಸೋಲು ಇದ್ದೇ ಇರ್ತದೆ. ಕೊನೆವರೆಗೂ RCB fan sir ನಾವು. ಸತ್ತು ಸೋತು ಸರಿ, ಗೆದ್ರು ಸರಿ, ಹೇಳೋದು ಒಂದೇ, ಅಪ್ಪ ತಂದೆ ಎರಡು ಒಂದೇ, ಈ ಸಲ ಕಪ್ ನಮ್ಮದೇ.
ಸರ್? ಇವಾಗ 32 ಮ್ಯಾಚ್ ಆಡಿದೆ RCB ಮತ್ತು CSK Chinnaswamy ಸ್ಟೇಡಿಯಮಲ್ಲಿ, ಅದರಲ್ಲಿ ಬರೀ 10 ಮ್ಯಾಚ್ ಗೆದ್ದಿರೋದು RCB, ಮಿಕ್ಕಿದೆಲ್ಲ CSKನೇ ಗೆದ್ದಿದೆ.
ಹೌದು ಸರ್, ರೆಕಾರ್ಡ್ಸ್ ಪಕ್ಕಕ್ಕೆ ಇಡಿ ಸರ್, ಪ್ರೆಸೆಂಟ್ ಮುಖ್ಯ ಸರ್. ಹಳೇದು past is past, present is present, ನಡೀತಾ ಇರೋದು ನೋಡಬೇಕು ಸರ್ ಅಷ್ಟೇ. RCB ಗೆಲ್ತಾರೆ ಅಷ್ಟೇ
ಗೆಲ್ಲುತ್ತೆ ಸರ್. ಕೊಹ್ಲಿ ಎಷ್ಟು ಹೊಡಿಬೋದು ನಾಳೆ?
ಸರ್, 50+ ಅಂತ ಪಕ್ಕ ಎಕ್ಸ್ಪೆಕ್ಟ್
ಪಕ್ಕ ಹೊಡಿತೆ ಸರ್. ಬೌಲಿಂಗಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ನಾಳೆ?
ಸರ್. ನಾಳೆ ಸಿರಾಜ್ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ ಅಂತ ಪಕ್ಕ. ಸಿರಾಜ್ ಪಕ್ಕ ಸ್ಪೆಲ್ ಅಂದರೆ ಅವ್ರು ಎಕ್ಸ್ಪೆನ್ಸಿವ್ ಆದರೂ ವಿಕೆಟ್ ಅಂತೂ ತಕ್ಕೊಟ್ಟೆ ತಗೊಡ್ತಾರೆ ಅಂತ ನಂಬಿಕೆ ಐತೆ ಸರ್.
ಸರ್, ಧೋನಿ ರಿಟೈರ್ಮೆಂಟ್ ಆಗ್ತಾರೆ ಅಂತ ಒಂದು ನ್ಯೂಸ್ ಇದೆ, ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ
ಸರ್, DK retirement ಆಯ್ತು ಅಂದರೆ ಸರ್, ಫಸ್ಟ್ DK respect ಮಾಡೋಣ. ಒಪ್ಕೊತೀನಿ, ಚೆನ್ನೈ ಅವರು ಧೋನಿ ಇದು ಮಾಡ್ತಾ ಇದ್ದಾರೆ, ಬಟ್ DKನೂ ತುಂಬ ಚೆನ್ನಾಗಿ ಆಡಿದ್ದಾರೆ ಸರ್. ಈ ಮ್ಯಾಚ್ ಒಂದೆರಡು ಮ್ಯಾಚ್ ಗೆಲ್ಲ, ಸ್ಟಾರ್ಟಿಂಗ್ ಒಂದು ಮ್ಯಾಚ್ ಗೆಲ್ಲೋಕ್ಕೆ DKನೇ ಕಾರಣ ಅಲ್ಲ ಸರ್, ಎಷ್ಟೊಂದು ಮ್ಯಾಚ್ ಗೆಲ್ಲೋಕ್ಕೂ DK ಅವರೇ ಕಾರಣ. ಸೊ ಆ ಧೋನಿನೂ ರಿಟೈರ್ ಮಾಡ್ತಾರೆ, ಹೌದು, ರೆಸ್ಪೆಕ್ಟ್ ಮಾಡ್ತೀವಿ ಧೋನಿ ಅವ್ರನ್ನ. DKನೇ ಈ ಕಡೆ ರಿಟೈರ್ ಮಾಡ್ತಾ ಇದ್ದಾರೆ. ಓಕೆ, ಫಸ್ಟ್ DK ನೋಡೋಣ ಸರ್. ಅವ್ರು ಕಪ್ ಗೆದ್ದಿದ್ದಾರೆ, DK cup ಗೆದ್ದು ಒಂದು ಕಪ್ ಮಾತ್ರ DK ಗೆದ್ದಿದ್ದಾರೆ, ಅದು 2013 ಮುಂಬೈ ಇಂಡಿಯನ್ಸ್ ಮೇಲೆ. ಅದು ಬಿಟ್ಟರೆ ಗೆದ್ದಿರೋದು ನಾವು ನೋಡಿ, ಈ ಸಲ ಗೆಲ್ತಾರೆ ಅಂದ್ಕೊತೀವಿ, ನೋಡೋಣ
ಸರ್? ಜಾಕಿ ಬಗ್ಗೆ ಏನು ಹೇಳ್ತೀರಾ? ಒಂದು ಮ್ಯಾಚ್ ಜಾಕಿಯಿಂದನೇ ಒಂದು ಮ್ಯಾಚ್ ಗೆದ್ದಿದೆ
ಸರ್. ಏನು ಮಾಡೋಕ್ಕಾಗಲ್ಲ, ಅವ್ರ ಕಂಟ್ರಿ ಮೇನ್ ಮುಖ್ಯ ಆಗೇ ಆಗುತ್ತೆ. ಕೆಲವು ಟೀಮರು ಏನು ಮಾಡೋಕ್ಕಾಗಲ್ಲ, ಬಟ್ will ಜಾಕ್ಸಿಂದನೇ ಸ್ವಲ್ಪ ಎಕ್ಸ್ಪೆನ್ಸ್ ಗೆದ್ದಿದ್ದೀವಿ
ಸರ್. ಇಲ್ಲ, ಇವಾಗ ಅವ್ರು ಸೆಂಚುರಿ ಹೊಡೆದ ಮೇಲೆ ಅಷ್ಟೊಂದು ಆಡ್ತಾ ಇಲ್ಲ, ಎಲ್ಲ ಡಕ್ಔಟಲ್ಲಿ ಜಾಸ್ತಿ ಔಟ್ ಆಗ್ತಿದ್ದಾರೆ.
ಸರ್. ಏನು ಮಾಡೋಕ್ಕಾಗಲ್ಲ, ನಾಳೆ will Jacks ಆಗ್ತಾ ಇಲ್ಲ ಅನಿಸುತ್ತೆ, ಪರವಾಗಿಲ್ಲ ಸರ್, ಆಡ್ತಾರೆ, ನೋಡೋಣ.
RCB ಗೆಲ್ಲುತ್ತೆ ಅಂತೀರಾ ಸರ್?
ಗೆಲ್ತೀವಿ, ಗೆಲ್ತಾರೆ.
ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ RCB ಬಗ್ಗೆ?
ಅಪ್ಪ ತಂದೆ ಎರಡು ಒಂದೇ, ಈ ಸಲ ಕಪ್ ನಮ್ಮದೇ.
ಅಪ್ಪ ತಂದೆ ಎರೆಡು ಒಂದೇ, ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ ನಮ್ಮದೇ.
Okay, thank you sir.